ನಮಸ್ಕಾರ ಎಲ್ಲರೂ. ಭಾಳ ಖುಷಿ ಅನ್ನಿಸ್ತದ ಈ ಕೂಗು ಕೇಳಿದ್ರೆ. ಈ ಕಡೆ ಈ ಕಡೆ ಈ ಕಡೆ ಈ ಕಡೆ. ಧನ್ಯವಾದಗಳು. ಈಗ ಈ ಕೂಗು ಕೇಳೋ ಸಲುವಾಗಿ ನಿಜವಾಗ್ಲೂ ಹೇಳ್ತೀನಿ ರೀ, ಇಪ್ಪತ್ತು ದಿನ ಕೈದಿನ ಮಾಶಾಳ ಮಾಶಾಳ ಪ್ರೋಗ್ರಾಮ ಇಪ್ಪತ್ತು ದಿನದ ದಿವ್ಸದ ಹಿಂದೆ ಬಂದಿತ್ತು ನನಗೆ. ಇಪ್ಪತ್ತು ದಿವ್ಸದ ಹಿಂದೆ ನಿಂತ್ಕೊಂಡು ಕಾಯ್ಲಿಕತ್ತೀನಿ ಈ ಕೂಗು ಕೇಳೋ ಸಂಬಂಧ. ಭಾಳ ತೃಪ್ತಿ ಐತ್ರಿ ಮನಸ್ಸಿಗೆ, ಸತ್ಯ ಹೇಳ್ತೀನಿ ನಿಮ್ಗೆ. ಮಾಶಾಳ ಊರಿಗೆ ಬಂದದಕ್ಕೆ ಧನ್ಯವಾದಗಳು ಎಲ್ರಿಗೂ. ಒಂದೇದು ಏನು ಹೇಳ್ಬೇಕಂತಂದ್ರೆ ಸ್ಪೆಷಲ್ ವಿಷಯ ಇದು, ಯಾಕಂದ್ರೆ ಭಾಳ ಸೀರಿಯಸ್ ವಿಷಯ ಐತಿ ಇದು. ನಿಮ್ಗೆ ಅಟ್ಟೆ ಎಲ್ಲ ಇಡೀ ಕರ್ನಾಟಕಕ್ಕೆ ಸೀರಿಯಸ್ ವಿಷಯ ಇದು. ಯಾವ ವಿಷಯ ಅಂತಂದ್ರೆ, ನಾ ಭಾಳ ಶಾಣೆ ಇದ್ದೀನಿ, ಹೌದಲ್ಲ? ಹಿಂಗಾಗಿ ನಿಜವಾಗ್ಲೂ ಭಾಳ ಖುಷಿ ಅನ್ಸ್ಲತ್ತೆ ನಮ್ಗೆ ಈ ಮಾಶಾಳ ಊರಿಗೆ ಬಂದು. ಗುಲ್ಬರ್ಗ ಮ ಗುಲ್ಬರ್ಗ ಡಿಸ್ಟಿಕ್ ಮಂದಿ ಭಾಳ ಹೃದಯದಿಂದ ಭಾಳ ಶ್ರೀಮಂತ ಇರ್ತಾರಂತ ಕೇಳಿನ ಕೇಳಿದ್ಯಾಕೆ ನಾನು ಅನುಭವಿಸೀನಿ. ಆದ್ರೆ ಇಷ್ಟು ಇಷ್ಟು ಸಮೀಪ ಸಮೀಪದಿಂದ ಅನುಭವಿಸಿರ್ಲಿಲ್ಲ ಎಂಟು ದಿನ, ಹೌದಲ್ಲ? ಸ್ಪೆಷಲ್ಲಾಗಿ ನಮ್ಮ ಮಾಶಾಳ ಮಂದಿನೇ ಹಾಗೆ ಅಂತ. ಇನ್ನೊಂದು ಒಂದು ಸಣ್ಣ ಡೈಲಾಗ್ ಹೊಡಿತೀನಿ ಮಾಶಾಳ ಮಂದಿ ಮ್ಯಾಗ. ಹಾಂ ಹಿಂಗೆ, ಹಾಂ ಓಕೆ ಓಕೆ ಓಕೆ. ಆದ್ರೆ ಯಾರು ಸೀರಿಯಸ್ ಆಗಿ ತಗೋಬಾರ್ದು ಇವಾಗ ವಿಷಯಗಳಿಗೆ. ನಮ್ಮ ಕಾಮಿಡಿನೇ ಹಂಗೆ ಇರ್ತಾವ, ಹೌದಲ್ಲ? ನಮ್ಮ ಕಾಮಿಡಿನ ಹೆಂಗೆ ಇರ್ತಾವ, ಸೀರಿಯಸ್ ತಗೋಬಾರ್ದು, ಕಾಮಿಡಿ ಗಟ್ಟೆ ತಗೋಬೇಕು. ಈಗ ಅಣ್ಣ ಸಾರಿ ಸಾರಿ ಸಾರಿ, ಈ ಕಡೆ ನೋಡಿಲ್ಲ ಸ್ವಲ್ಪ. ಏ ನಮ್ಮ ಹುಲಿಗಳು ಎಲ್ಲಿ ಅವ್ರು, ದಯವಿಟ್ಟು ಕ್ಷಮೆ ಇರಲಿ. ಕೂಗ ಯಾಕಡೆ ಜಾಸ್ತಿ ಬರ್ತದೆ ಆ ಕಡೆ ಸರ್ ಹೊಳಿಬೇಕಾಗ್ತದೆ ನಾವು. ಹಾಂ ಹಂಗ ಮಾಶಾಳ್ ಹುಡುಗರು ಮಾಶಾಳ್ ಹುಡುಗರು Splendor bike, Bullet bike, R X hundred bike ತೊಗೊಂಡು ಆಜು ಬಾಜು ನೋಡ್ಕೊಂತ ಓಣೆ ಹೊಂಟ್ರ ಅಂತಂದ್ರೆ ಹುಡುಗಿಯರ್ ಲೈನ್ ಹಾಕಕತ್ತಾರ ಅಂತ ತಿಳ್ಕೊಬೇಡ್ರಿ ಅಣ್ಣಾರ.
ಆಜು ಬಾಜು ನೋಡ್ಕೋತ ಹೊಂಟಾರ ಅಂತಂದ್ರೆ ಹುಡುಗ್ಯಾರಿಗೆ ಲೈನ್ ಲೈನ್ ಹಾಕಾಕತ್ತಿಲ್ಲ, ಆರ್ ಎಮ್ ಡಿ ಉಗುಳಾಗ ಜಾಗ ನೋಡ್ತಿರ್ತಾರ. ಹೌದಲ್ಲ? ಅದಕ್ಕೆ ನಾ ಹೇಳೋ ಉದ್ದೇಶ ಏನಂತಂದ್ರೆ ಅವೆಲ್ಲ ತಿನ್ನೋದು ಉದ್ದೇಶ ಸರಿ ಇರ್ಲಲ್ಲ ಅವು, ಅದ್ರ ಸಲುವಾಗಿ ಹೇಳ್ಕತ್ತೀನಿ ನಾ. ಸುಮ್ ಕಾಮಿಡಿಗೆ ತಗೋಬೇಕು, ಕಾಮಿಡಿಗೆ ಬಿಡಬೇಕು. ಆ್ಯಂಡ್ ಇನ್ನೊಂದು ಇನ್ನೊಂದು ಅತಿ ಹೆಚ್ಚು ಕಾಮಿಡಿ ಒಳಗೆ ತೊಗೊಂಡು ನಾ ಬರ್ತೀನಿ ಅಂದ್ರೆ ಭಾಳ ಮಾತಾಡ್ಲಿಕ್ಕೆ ಬರಂಗಿಲ್ಲ ರೀ. ಯಾಕಂದ್ರೆ ಹಿಂದಿನ ಕಲಾವಿದರು ಅದಾರ ರಗಡ, ಅವರು ಎಲ್ಲ ಕಲೆ ತೋರ್ಸ್ಲಿಕ್ಕೆ ಬಂದಾರ. ಮತ್ತು ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ ಈಗ ನೋಡ್ರಿ, ನಮ್ಮ ರಾಮು ಸರ್ ಬಂದಾರ ಸ್ಪೆಷಲಾಗಿ, ನಮ್ಮ ಬೆಸ್ಟ್ ಸಾರಥಿಯವರು. ಪ್ರತಿಯೊಂದು ಸ್ಟೇಜ್ ಮ್ಯಾಗಾದರೂ ನಮ್ಮ ಜೊತೆನೇ ಇರ್ತಾರೆ. ಇಲ್ಲಿ ಸುತ್ತಮುತ್ತ ಹಳ್ಳಿ ಒಳಗೆಲ್ಲ ಪ್ರೋಗ್ರಾಮ್ ಆಗ್ಯಾವ. ಮತ್ತು ಸ್ಪೆಷಲಾಗಿ ಹೇಳ್ಬೇಕಂದ್ರೆ ಅವ್ರದ್ದು ನಮ್ಮ ಜುಗುಲ್ ಬಂದು ಭಾಳ ವಿಚಿತ್ರ ಇರ್ತೈತೆ ರೀ ಒಂದೊಂದು ಸಲ.
ಬಸವಣ್ಣ ಮೊನ್ನೆ ಬಾಯಿ ಸುಟ್ಕೊಂಡಿದ್ದಿಲ್ಲ, ಎದಕ್ಕೆ
ನಾ ಹೇಳ್ರಲ್ಲ, ಆ ಬಾಯಿ ಸುಟ್ಟು
ಬಾಯಿ ಸುಟ್ಕೊಂಡಿದ್ದಾರೆ ಪೂರಾ ಇಲ್ಲೆಲ್ಲ. ಅದು ಯಾಕಂತ ಕೇಳಬೇಕು, ಫೋನ್ಯಾಗ ಸಜ್ಜಾಗಲ್ಲ. ನಾಳೆ ಮಾಸಾಳ ಗ್ರಾಮದಾಗ ಎದುರಿಗೆ ಸಿಗುತ್ತಾನ, ಅಲ್ಲೇ ಕೇಳ್ಬೇಕಂತ ಮಾಡಿದ್ದೆ. ಯಾಕಣ್ಣ?
ಅದು ಬಿಟ್ರಿ ಅಣ್ಣ, ಮಂದಿ ಮುಂದೆ ಯಾಕೆ ನಮಗೆಲ್ಲ ಅಸಹ್ಯ ಮಾಡ್ತೀರಿ?
ಹೇಳೋಣ ಹೇಳೋಣ ಹೇಳೋಣ, ನಾಚಬೇಡ ಅಣ್ಣ, ಹೇಳೋಣ.
ಅದು ರೀ ಏನಾಗೈತೆ ರೀ, ಆಯ್ತು ರೀ, ನನ್ನ ಹೆಂಡತಿ ತವ್ರ ಮನೆಗೆ ಹೋಗ್ತೀನೋ ಅಂತಂದ್ಲು.
ಹಾಂ ರೀ,
ಹೋಗವ್ವ ಅಂತಂದ. ನಾ ಹೋಗೇ ಬಿಡ್ತೀನಿ ನೋಡ್ರಿ ಅಂತಂದಳು.
ಹಾಂ ರೀ,
ನೀ ಹೋಗೇ ಬಿಡು ಅಲ್ಲಿ ಅರ್ಜೆಂಟಾಗಿ ಅಂತಂದ. ಆಕಿ ಏನಾಗ್ಯಾಳ್ರಿ, ಹೋಗ್ಯಾಳ, ಹೋಗೋದು ಗೊತ್ತಿಲ್ಲ ನನಗೆ.
ಹಾಂ ರೀ,
ಅದು ಟ್ರೈನ್ನಾಗ ಕೂತಾಳ ಎರಡನೇ ಬೋಗಿ ಒಳಗೆ.
ಹಾಂ ರೀ,
ಆಮೇಲೆ ಅರ್ಜೆಂಟ್ ಹೋಗ್ಯಾಳ ಅನ್ನೋದು ನನಗೆ ಗೊತ್ತಾಗೋದು ಯಾವಾಗ ಗೊತ್ತೇನ್ರಿ, ನಮ್ಮ ದೋಸ್ತ ಅದ ವೈನಿ ವೈನಿ ಎರಡನೇ ಬೋಗಿ ಒಳಗೆ ಕೂತ್ ಹೊಂಟಾಳ ತವ್ರ ಮನೆಗೆ ಅಂತಂದ.
ಹಾಂ ರೀ, ಹಾಂ.
ಆ ಹೌಸ್ನ ಹೋಗಿ ಈ ಸುಡು ಸುಡು ಇಂಜನ್ಗೆ ಹೋಗಿ ಪಪ್ಪಿ ಕೊಟ್ಬಿಟ್ಟಿನ್ರಿ, ತುಟ್ಟೆಲ್ಲ ಸುಟ್ಟು ಬಿಟ್ಟವು.
ಅಷ್ಟು ಖುಷಿಯಾಗಿದ್ರೆ?
ಖುಷಿ ಇರುವುದಿಲ್ಲ ರೀ ಅಣ್ಣ.
ಹಾಂ ರೀ,
ಈಗ ಹೆಂಡತಿ ಮನೆ ಕಿರಿಕಿರಿ ಇಟ್ಟಿರ್ತದೆ ನೋಡ್ರಿ, ಹೆಂಡತಿ ಹೋದ್ಮ್ಯಾಗ ಎಷ್ಟು ಮಜಾ ಇರ್ತದೆ. ನಿಮ್ಮಂಥವ್ರಿಗೆಲ್ಲ ತೊಗೊಂಡು ಪಾರ್ಟಿ ಮಾಡ್ಬೋದು ಮನ್ಯಾಗ, ಹೌದಲ್ಲ?
ಹಾಂ ಹಾಂ ಹಾಂ, ಹೌದು ರೀ.
ಹೆಂಡತಿ ಹೋದ್ಮ್ಯಾಗ ಎಷ್ಟು ಬೇಕಟ್ಟ ಕೈಕಾಲು ಬಿಚ್ಚಿ ತಿರ್ಗಾಡ್ಬೋದು ಊರಾಗ.
ಮೊನ್ನೆ ಹ್ಯಾಪಿ ನ್ಯೂ ಇಯರ್ಗೆ ನಾವು ಪಾರ್ಟಿ ಕರ್ಸ್ಯಾರ ರೀ ಮನೆಗೆ ರೀ.
ಹಾಂ ರೀ,
ಅಣ್ಣ ರಾಮಣ್ಣ ಪಾರ್ಟಿ ಮಾಡೋಣ ಬಾ ಮನೆಗೆ ಅಂತ ಕರ್ದಾರ್ರಿ. ಅಣ್ಣ ಹೆಂಗೆ ಎಣ್ಣೆ ವ್ಯವಸ್ಥೆ ಅಂದೆನ, ಮನೆಗೆಲ್ಲ ಇಟ್ಟಿನ ಬಾ, ನಿಮ್ಮ ಮೊಯ್ನೀರು ಊರಿಗೆ ಹೋಗ್ಯಾರ ಅಂತ ಹೇಳಿದ್ರು. ನಾವು ಹೋಗ್ತೀನಿ ರೀ, ಒಂದು ಐದು ಮಿನಿಟ್ ಕುಂದ್ರಪ್ಪ, ಸ್ನ್ಯಾಕ್ಸ್ ರೆಡಿ ಮಾಡ್ತೀನಿ ಅಂದರು. ನಾ ಹೊರಗೆ ಕೂತೀನಿ ರೀ ಐದು ಮಿನಿಟ, ಒಳಗಿಟ್ಟಿದ್ದು ನನಗೆ ಹೊರಗೆ ಕೂತಿದ್ದು ನೆನಪೇ ಹರ್ಯಾರ, ಒಟ್ಟು ಫುಲ್ ತಾವೇ ಹೊಡೆದಾರ. ಹಿಂದ್ರಗಡೆ ಏ ರಾಮಣ್ಣ ಎದಕ್ಕೆ ಬಂದೆ ಇಲ್ಲ ನಾನು ಅಣ್ಣ happy new year happy new year ಅಂದ್ರೆ ಹೊರಗೆ ಎಲ್ಲಾರು ಪಾರ್ಟಿ ಮಾಡೋಗಂದ್ರು. ಭಾಳ ಅದ್ಭುತ ನಮ್ಮ ಬಸವಣ್ಣವರು. ಇನ್ನೊಂದು ಪ್ರಶ್ನೆ, ಇವರು ಟಿಕ್ ಟಾಕ್ದಾಗ ಭಾಳ ಮಜಾ ಬಂದದ ರೀ, ನನಗೆ ಭಾಳ ಲೈಕ್ ಆಗ್ಯದ.
ಯಾವ್ದು ಹೇಳ್ರಿ?
ಚಂದ್ರನ ಮ್ಯಾಲ ಮೊಟ್ಟ ಮೊದಲ ಕಾಲಿಟ್ಟ ಮನುಷ್ಯ ಯಾರು?
ಹಾಂ ಕರೆಕ್ಟ್. ನಾ ಒಂದು ಸಲ ಕೇಳಿದ್ರಪ್ಪ, ನಾವೊಂದು ಸುಮ್ಮ ಒಂದು ನಾಲ್ಕು ಒಂದು ನಾಲ್ಕು ಪ್ರಶ್ನೆ ಕೇಳಿ ಒಂದು ಹುಡುಗರಿಗೆ ರಂಜು ಸಬ್ಬ ಅಂತೇಳಿ ಒಂದು ಕನ್ನಡ ಶಾಲೆ ಕಲ್ ಕರೆಸಿದ್ರಿ ನನಗೂ. ಒಬ್ಬನಿಗೆ ಕೇಳ್ದನ,
ಹಾಂ ರೀ,
ಚಂದ್ರನ ಮೇಲೆ ಮೊದಲ ಹೆಜ್ಜೆ ಇಟ್ಟ ವ್ಯಕ್ತಿ ಯಾರಪ್ಪ ಅಂತ ಕೇಳಿದ್ರೆ ಮುಂದೊಬ್ಬ ಬಂದು ಎದ್ದು ನಿಂತ, ಸರ್ ನೀಲ್ ಆರ್ಮ್ಸ್ಟ್ರಾಂಗ್ ರೀ ಸರ್. ಹಾಂ ಕರೆಕ್ಟ್ ಐತಿ, ಶಾಣೆ ಆದ್ರೆ ನೋಡ್ರಿ ಸರ್ ಇವ ಅಂತೇಳಿ ಕೇಳ್ದೆ ನಾವು ರೀ ಸರ್. ಇವರು ಸರ್ ನಾವು ಕೂಡ ಹೋಗಿದ್ದೆವು ಆ್ಯಕ್ಚುಲಿ, ಹೌದಲ್ಲ?
ಹಾಂ ರೀ, ಹೌದು, ಹಾಂ ರೀ, ಕರೆಕ್ಟ್ ರೀ.
ಹಾಂ, ಅದು ಯಾವ್ದ್ರಿ? ಶಿವಣಿಗಿ, ಶಿವಣಿಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿವಣಿಗೆ ಅಂತ ಹೇಳೈತ್ರಿ.
ಶಿವಣಿಗೆ ಒಳಗೆ ರೀ, ಹೌದು ರೀ, ಬಿಜಾಪುರ ತಾಲೂಕು.
ಅಲ್ಲಿ ಹೋಗಿದ್ದೆವು. ಸಣ್ಣ ಕೂಸು ಅಂತ ಅಂತ ಐತ್ರಿ. ಎದ್ದು ನಿಂತು ಹೇಳ್ದ. ಅವಾಗ ಗೊತ್ತಾಯ್ತು ನಮ್ಗೆ ಹೆಂಗಂದ್ರೆ ಚಂದ್ರ ಈಗ ಇವರು ಬಾಹ್ಯಾಕಾಶದ ಬಗ್ಗೆ ವಿಚಾರ ಮಾಡ್ತಾರಂದ್ರೆ ಬಾ ಶಾಣೆ ವ್ಯಕ್ತಿ, ಶಾಣೆ ಹುಡುಗರು ಅವರು. ಹಿಂಗೆ ನೀಲ್ ಆರ್ಮ್ಸ್ಟ್ರಾಂಗ್ ರೀ ಸರ್ ಅಂತಂದ.
ಕರೆಕ್ಟ್ ಉತ್ತರ, ಕರೆಕ್ಟ್ ರೀ.
ಕರೆಕ್ಟ್ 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 ಆಯ್ತು.
ಹಾಂ ರೀ, ಹಾಂ
ಒಂದನೇದು ಮೊದಲ ವ್ಯಕ್ತಿ ಅವನೇ ಅಂತಂದ್ರೆ ಎರಡನೇದು ಯಾರು ಇಟ್ರಪ್ಪ ಅಂತ ಕೇಳ್ದೆ ನಾ.
ಹಾಂ ರೀ,
ಸರ ಒಂದನೇದು ಅವನೇ ಇಟ್ಟನಂದ್ರೆ ಎರಡನೇದು ಅವನೇ ಇಡಬೇಕಲ್ರಿ, ಏನು ಕುಂಟ್ಕೋತ ಹೋಗ್ತಾನೇನ್ರಿ ಸರ್ ಅದು ಕೇಳ್ದ.
ಹಿಂಗೆ
ಹಾಂ, ಏನು ಕುಂಟ ಕುಂಟ್ಕೋತ ಹೋಗ್ತಾನನ್ರಿ ಅದು ಕೇಳ್ದ. ಅಲ್ಲ ಬರೋಬ್ರ ಐತೆ ಒಂದು ಯಾಕಂದ್ರೆ ಅವನಿಗೆ ಕನ್ಫ್ಯೂಸ್ ಆಗೈತೆ ರೀ. ಕುಂಟ್ಕೋತ ಹೋಗ್ತಾನಂದ್ರೆ ಎರಡನೇದು ಅವನೇ ಇಡಬೇಕಲ್ಲ, ಮೂರ ಮೂರನೇದವ್ರು ಯಾರು ಇಡಂಗಿಲ್ಲ. ಅಂದ್ರೆ ಎರಡನೇದವ್ರು ಯಾರು ಇಟ್ರಪ್ಪ ಅಂತ ನಾ ಕೇಳೀನಿ. ಫಸ್ಟ್ನೇದು ನೀಲ್ ಆರ್ಮ್ಸ್ಟ್ರಾಂಗ್, ಎರಡನೇದವ್ರು ಇಟ್ರ, ಮೂರನೇದವ್ರು ಇಟ್ರೆ, ಎಟ್ಟು ಹದಿನೇಳು ಮಂದಿನ ಇಟ್ರ ಮತ್ತೆ ಹೊಳ್ಳಿ. ಅದಕ್ಕೆ ಅವನಿಗೆ ಎರಡನೇದವ್ರು ಯಾರು ಇಟ್ರಪ್ಪ ಅಂತಂದ್ರೆ ಎರಡನೇದವ್ರ ಹೆಸರು ಹೇಳಕ್ಕೆ ಬರಲಿಲ್ಲ ಅವ. ಅವನೇ ಇಡಬೇಕಲ್ರಿ. ಮತ್ತೆ ಎರಡನೇ ಒಂದು ಒಂದನೇದು ಅವನೇ ಇಟ್ಟ ಅಂದ್ರೆ ಎರಡನೇದು ಅವನೇ ಇಡಬೇಕಲ್ರಿ.
ಹಾಂ.
ಏನು ಮತ್ತೊಬ್ರು ಬರ್ತಾರ ಅಂತ ಕೇಳ್ತಾನೆ.
ಮತ್ತು ಇನ್ನೊಂದು ರೀ, ಮದುವೆ ಆದ ಮನುಷ್ಯ ನಾ ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ಅಂದ್ರ
ಅದು ತಿಳ್ಕೊಂಬಿಡ್ರಲ್ಲ ರೀ ನಿಮಗೆ, ಭಾಳ ದೊಡ್ಡ ವಿಷಯ ಅಲ್ರಿ.
ಹೇಳ್ರಿ
ನೋಡ್ರಿ, ಮದುವೆ ಆದ ಮನುಷ್ಯ ನೋಡ್ರಿ, ನಾವು ಸ್ವಲ್ಪ ವಿಚಾರ ಮಾಡಿ ಹೇಳ್ತೀನಿ ರೀ, ಆಮೇಲೆ ಒಂದು ತಾಸು ಬಿಟ್ಟು ಅಂತಂದ್ರೆ ವಿಚಾರ ಏನು ಏನು ಇರ್ಬೇಕು ರೀ? ಏನೂ ಇಲ್ಲ. ಸ್ವಲ್ಪ ಮನ್ಯಾಗ ಹೆಂಡತಿ ಮನುಷ್ಯ ಇರ್ತಾನ, ಅದು ಹೆಂಡತಿ ಕೇಳಿ ಹೇಳ್ತೀನಿ ಅಂತಂದಂಗೆ ರೀ. ಅದು ಬಿಟ್ಟು ಏನಿಲ್ಲ. ಅದೆಲ್ಲ ನಮ್ಮ ಅಂಕಲ್ಗಳಿಗೆ ತಿಳಿತದ.
ಅಣ್ಣ, ನೀ ಕಾಲೇಜ್ದಾಗ ಇದ್ದಾಗ ಒಂದು ಹುಡುಗಿ ಏನೋ ಕೇಳಿದ್ಲತ್ತಲ್ಲಪ್ಪ ನಿನಗೆ.
ಏನಂತ್ರಿ?
ಕಾಲೇಜ್ದಾಗ ಐವತ್ತು ಹುಡುಗರು ಇದ್ರು, ಎಲ್ಲರನ್ನ ಬಿಟ್ಟು ನಿಮಗೆ ಬಂದು ಕೇಳಿದ್ಲತ್ತಲ್ಲ.
ಆ ಇದು ಬೇಕು ನಾವ್ನ.
ಹಾಂ
ಕಾಲೇಜನಾಗ ನಲವತ್ತು ಹುಡುಗರು ಇದ್ರಿ ಅಣ್ಣಾರ, ಆದರೂ ಕಾವೇರಿ ಬಂದು ನನಗೆ ಕೇಳಿದ್ರಿ, ನನಗೆ ನಾಲ್ಕೇ ತಂಗಾರ ಅದಾರ ಏನಿಲ್ಲ ಅಂತ ಹೇಳಿ.
ಹಾಂ ರೀ, ಏನಂತ ಕೇಳಿದ್ರಿ? ನೋಡ್ರಿ, ಎಟ್ರಿ ಮೆಕ್ಕಿ ನಿಂತಿರ್ಬೇಕು ಕಾಲೇಜ್ದಾಗ ಇವರು.
ಇಲ್ಲ, ಪೂರಾ ಬರ್ಬೆಟ್ನಿ ಬರ್ಗಟ್ ನಿಂತಿದ್ದೀವಿ ನಾವು ಆ ಟೈಮ್ನಾಗ.
ಓಕೆ, ಬರಲಿ ಒಂದು ಜೋರಾದ ಚಪ್ಪಾಳೆ.
Thank you.
ಇವರು ಇನ್ನಷ್ಟು ಕಾಮಿಡಿನ, ಇನ್ನಷ್ಟು ಸ್ಕಿಟ್ಗಳನ್ನು ಹಾಗೂ ಒಂದು ಗೊಂಬಿ ಜೋಡಿ ರೀ, ಕುಯ್ಯ ಅಂತೇಳಿ ಒಂದು ಗೊಂಬೆ ಅದ, ಗೊಂಬೆ ಜೋಡಿನೂ ನಿಮಗೆ ರಂಜಿಸ್ಲಿಕ್ಕೆ ಬರ್ತಾ ಇದ್ದಾರೆ. ಹಾಗೇನೆ ಇವ್ರು ಬರೇ ಕಾಮಿಡಿ ಆರ್ಟಿಸ್ಟ್ ಅಲ್ಲ, ಅದ್ಭುತವಾದ ಗಾಯಕರು. ಶಬ್ಬೀರ್ ಡಾಂಗೆ ಅವರ ವಾಯ್ಸ್ ಕಿತ್ತಿಟ್ಟಂಗೆ ಅದ ಇವ್ರದ್ದು.
ಹಾಂ,
ಶಬ್ಬೀರ್ ಡಾಂಗೆ ಅವರು ಒಂದು ಗೀತೆಯನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ತಾರೆ. ಇನ್ನು ಇನ್ನಷ್ಟು ಹೇಳ್ತೀರಿ ಹೇಳ್ರಿ
thank you. ಏನಿಲ್ಲ ರೀ ಹೇಳಂತ ಏನ್ರಿ, ಮುಂದಿನ ಸಂದೊಳಗೆ ಬರ್ತೀನಿ ರೀ ಮತ್ತೆ.
ಮುಂದಿನ ಸಂಧಿಗೆ.
ಹಾಂ, ಈಗ ಒಂದು ಹಾಡ ತೊಗೊಂಬರ್ತೀನಿ ರೀ ಒಂದು.
ಆದ್ರೆ ಒಂದು ಹಾಡ, ಒಂದು ಅಪೇಕ್ಷೆ, ನನಗೊಂದು ಸಣ್ಣ ಹಾಡು ಅಪೇಕ್ಷೆ ಅದ್ರಿ.
ಯಾವ್ದು ರೀ?
ಬಾರ್ನಾಗ ಮಾಲೊಡಿಸಿ ನನ್ನ ಕೈಲೇ ಬಿಲ್ ಕೊಡಿಸಿ.
ಹಾಂ.
ಒಳಗೆ ಸ್ವಲ್ಪ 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 ಹಾ- ಸ್ವಲ್ಪ ಸ್ವಲ್ಪ ಬೇಗಳದಾವ, ಹೊಟ್ಟೆ ಹಾಕೋಬೇಕ. ಮತ್ತೆ ಬಾರ್ನ್ಯಾಗ ಮಾಲ್ ಹೊಡಿಸಿ ನನ್ನ ಕೈಲಿ ಬಿಲ್ ಕೊಡಿಸಿ ಮೋರ್ಯಾಗ ಬಿಟ್ವಾದ್ಯೋ ಏ ಮಳ ಮಗನ, ಸ್ನ್ಯಾಕ್ಸ ತರತೇನಂತ ಕಂಟ್ಯಾಗ ನನ್ನ ಬಿಟ್ಟ ಮತ್ತೊಬ್ಬರ ಆಫರದಾಗ ಕುಡಿಯಕ ಕುಂತಿ, ಮಾಡಬ್ಯಾಡ್ರೋ ಇಂಥ ದೋಸ್ತಿ, ಕುಡಿಯಂಗಾದ್ರ ಕುಡಿರೋ ಜಾಸ್ತಿ, ಬೇಕಂದರ ಹೇಳ್ತಿದ್ನಿ ಪಾಕಿಟ ಮಾಲ, ಏ ಹುಸುಳೆ ಮಗನ ನಂಬಲಂಗ ನಿನ್ನ ಪುಗುಶಟ್ಟೆ ಕುಡ್ದ ಅದಲ್ಲೊಗನ್ನ, ಯಾಕಿಂಗ ಮಾಡ್ದಿ ನನ್ನ ಕಿಸೆ ಖಾಲಿ ಮಾಡ್ದಿ. ಹೌದಲ್ಲ? Thank you, ಧನ್ಯವಾದಗಳು. ಇದು ನಮ್ಮ ಹುಡುಗರಿಗೋಸ್ಕರ ಅಟ್ಟೆ, ಸ್ವಲ್ಪ ಸೀರಿಯಸ್ ಆಗಿ ದಯವಿಟ್ಟು ತೊಳಕ್ ಹೋಗ್ಬೇಡ್ರಿ. ಹಿಂಗೆ ಇರ್ತದ ನಮ್ಮ ಸ್ವಲ್ಪ ಕೆಲವೊಂದು ಅಟ್ಟೆ, ಭಾಳ ಇರಲ್ಲ. ಬರ್ತೀನಿ ಮತ್ತೆ.
Hello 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 hello.